Ayodhya ರಾಮ ಭಕ್ತರಿಗೆ ಬೆದರಿಕೆ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯನಗರದಲ್ಲಿ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕಿವೆ. ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಈ ಬೆದರಿಕೆ ಬಾಯಿಂದ ಬಂದದ್ದಲ್ಲ, ಅದು ಮನಸ್ಸಲ್ಲಿರೋದನ್ನು ಹೇಳಿದ್ದಾರೆ. ಆ ಬೆದರಿಕೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಯಾವುದೇ ಕಾರಣಕ್ಕೂ ಹಿಂದೂಗಳು ಹೆದರೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ayodhyeಯಲ್ಲಿ ರಾಮನ ದರ್ಶನ ಮಾಡಿಕೊಂಡು ವಾಪಸ್ ತಮ್ಮ ತಮ್ಮ ಊರುಗಳಿಗೆ ಹೋಗ್ಬೇಕಾದ್ರೆ ಏನು ಹೊಸಪೇಟೆಯಲ್ಲಿ ayodhyeಗೆ ಹೋಗಿರ್ತಕ್ಕಂಥ ಟ್ರೈನ್ಗೆ ಬೆಂಕಿ ಹಚ್ತೇನೆ ಅನ್ನೋಂಥ ಮಾತನ್ನು ಓರ್ವ ವ್ಯಕ್ತಿ ಹೇಳ್ತಾನೆ. ಈ ಮಾತು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ತಾವಿಲ್ಲಿ ನನ್ನ ಬಲಬಲತಿರೋದು ಏನು ಬಳ್ಳಾರಿ ಹೊಸಪೇಟೆಯಲ್ಲಿ ಸೇರಿದಂತೆ ಇತರೆಡೆ ಕೂಡ ಏನು ಹಿಂದೂಪರ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಕೇವಲ ಇದು ಬಾಯಿಂದ ಬಂದಂಥ ಮಾತಲ್ಲ, ಇದರ ದುರುದ್ದೇಶ ಇದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾಕಂದರೆ ರಾಮನ ದರ್ಶನಕ್ಕೆ ಬಿ ಜೆ ಪಿಯಿಂದ ಕಳೆದ ತಿಂಗಳು ಅಂದರೆ ಜನವರಿ ಇಪ್ಪತ್ತೆರಡರಂದು ಏನು ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ತದನಂತರ ಸರಿಸುಮಾರಾಗಿ ಹನ್ನೊಂದಕ್ಕೂ ಹೆಚ್ಚು ಟ್ರೈನ್ಗಳಲ್ಲಿ ರಾಜ್ಯದಿಂದ ಅದೆಷ್ಟೋ ಜನರನ್ನು ಕಳಿಸ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಇದೆ. ಆ ಟ್ರೈನ್ ವಾಪಸ್ ಬರಬೇಕಾದ್ರೆ ಹೊಸಪೇಟೆಯಲ್ಲಿ ಒಂದು ಘಟನೆ ಆಗುತ್ತೆ. ಆ ಘಟನೆ ಸಾಕಷ್ಟು ಆಕ್ರೋಶಕ್ಕೆ ಇದೀಗ ಕಾರಣವಾಗಿದೆ. ಈ ಬಗ್ಗೆ ಮಾತಾಡೋಕ್ಕೆ ಬಿ ಜೆ ಪಿ ಮುಖಂಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳಬನ್ನಿ. ಸರ್, ನಿನ್ನೆ ಒಂದು ಮಾತು ಹೇಳಿದರು, ಇದು ಉದ್ದೇಶಪೂರ್ವಕ ಹೇಳಿದ ಮಾತು, ಆಕಸ್ಮಿಕ ಘಟನೆ ಅಂತ.
ನಿನ್ನೆ ಬೋಗಿ ನಂಬರ್ ಎರಡಲ್ಲಿ ಹೊಸಪೇಟೆಯಿಂದ ಏನು ayodhyeಯಿಂದ ayodhya ಧಾಮ ಟ್ರೈನ್ ಏನು ಬರ್ತಾ ಇತ್ತು, ಹೊಸಪೇಟೆಯಲ್ಲಿ ಅಲ್ಲಿ ಒಂದಿಷ್ಟು ಸ್ಟಾಪ್ ಆಗಿದೆ. ಕೆಲವರು ಯಾರೋ ದುಷ್ಕರ್ಮಿಗಳು ದುಷ್ಕರ್ಮಿಗಳೇ ಕೆಲವರು ಅನಾವಶ್ಯಕವಾಗಿ ಕೆಲವು ಗಲಾಟೆ ಮಾಡೋ ದೃಷ್ಟಿಯಿಂದ ಇದನ್ನು ಸಬ್ಜೆಕ್ಟನ್ನು ರೈಸ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ವಾಂಟೆಡ್ಲಿ ಇದನ್ನು ಏನು ಅಂತಂತ ಹೇಳಿದ್ರೆ, ಬೋಗಿ ನಂಬರ್ ಎರಡು ಹತ್ರ ಹೋಗಿ ಅಲ್ಲಿ ಗಲಾಟೆ ಮಾಡಿದ್ದಾರೆ. ನಾವು ಈ ಟ್ರೈನ್ನ ಸುಟ್ಟಾಕ್ತೀವಿ ಅಂತ ಹೇಳಿದ್ದಾರೆ. ಈ ಟ್ರೈನ್ನ ಯಾರು ರಾಮಭಕ್ತರು ayodhya ಧಾಮ್ ಟ್ರೈನಲ್ಲಿ ಯಾರಿದ್ರು ಅವರನ್ನು ಸುಟ್ಟಾಕ್ತೀವಿ ಅಂತಂತ ಹೇಳಿದ ತಕ್ಷಣವೇ ಕೆಲವರು ಗಾಬರಿಯಾಗಿ ಕೆಳಗಡೆ ಇಳಿದಿದ್ದಾರೆ. ಇಳಿದುಬಿಟ್ಟು ಯಾರು ಏನು ಅಂತಂತ ಹೇಳೋದ್ರೊಳಗೆ ಅವನು ಓಡೋಗೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅದೆಲ್ಲ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ಆಗಿದೆ. ಅದನ್ನು ತಕ್ಷಣ ಪೊಲೀಸರಿಗೆ ಹ್ಯಾಂಡ್ ಓವರು ಮಾಡಿದ್ದಾರೆ. ಅವನು ಐದು ನಿಮಿಷದಲ್ಲಿ ಕೂಡ ಎಸ್ಕೇಪ್ ಆಗಿದ್ದಾನೆ. ಇವತ್ತು ಎಫ್ ಐ ಆರ್ ಆಗಿದೆ, ನಿನ್ನೆ ರಾತ್ರಿ ಎಫ್ ಐ ಆರ್ ಆಗಿದೆ, ಇದು ತಮ್ಮ ಗಮನಕ್ಕಿರಲಿ. ಆದರೆ ಮೂರು ಜನನ್ನ ಬಂಧನಕ್ಕೆ ಬಂಧನಕ್ಕೆ ಕಸ್ಟಡಿಗೆ ತೊಗೊಂಡಿದ್ದಾರೆ ಅಂತೇಳಿ ಕೂಡ ನಡೀತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಚುನಾವಣಾ ಸಮಯದಲ್ಲಿ ಇದನ್ನು ಪಿತೂರಿಯನ್ನು ಮಾಡೋದಕ್ಕೆ ಹೆಂಗೆ ಗುಜರಾತಲ್ಲಿ ಗೋಧ್ರಾ ಘಟನೆ ಇನ್ಸಿಡೆಂಟ್ ಹೆಂಗಾಯಿತು ayodhya ಸಂದರ್ಭದಲ್ಲಿ, ಈ ರೀತಿಯಾಗಿ ಕೆಲವರು ವಾಂಟೆಡ್ಲಿ ಕ್ರಿಯೇಟ್ ಮಾಡೋದಕ್ಕೆ ಈ ಥರದ್ದು ಕೆಟ್ಟ ಪ ಯೋಚನೆಗಳನ್ನು ಮೈ ಮಾಡೋದಕ್ಕೆ, ಹಿಂದೂ ಸಮಾಜದ ಮೇಲೆ ಹಾನಿ ಉಂಟು ಮಾಡೋದಕ್ಕೆ ಈ ಥರದ ಪ್ರಯತ್ನಗಳು ನಡೆದಿದೆ.
ಆ ನಾಗ್ಪುರದಲ್ಲಿ ಕಲ್ಲು ತೂರಾಟ ಆಯ್ತು ಅಂತ ಹೋಗಿ ಬಂದಿರತಕ್ಕಂಥ ಜನರು ಹೇಳ್ತಾ ಇದ್ದಾರೆ. ಈ ಥರ ಆಗೋದು ಯಾಕೆ ಅಂತಾರೆ? ಈ ಎಲೆಕ್ಷನ್ ಟೈಮ್ ಅಂತ ಹಿಂಗೆ ಆಗ್ತಂತೀರಾ?
ಇಲ್ಲ ಸರ್, ಇದು ಇವಾಗಿನ ರಾಜ್ಯ ಸರ್ಕಾರ ಹೆಂಗಿದೆ ಅಂತಂದರೆ ಮತೀಯವಾದಿಗಳಿಗೆ ಕುಮ್ಮಕ್ಕು ಕೊಡ್ತಕ್ಕಂಥ ಒಂದು ಸರ್ಕಾರ. ನೀವು ಇದೊಂದೇ ಅಲ್ಲ, ನೀವು ಇವಾಗ ಆಗ್ತಕ್ಕಂಥ ಘಟನೆಗಳು ನೋಡ್ಬೋದು, ಕೊಲೆ ನಡೀತಕ್ಕಂಥ ವಿಧಾನಗಳು ನೋಡ್ಬೋದು, ದೋಪಿಡಿ ಆಗ್ತಕ್ಕಂಥದ್ದು ವಿಧಾನ ನೋಡಿರ್ತಕ್ಕಂಥದ್ದು. ಇವೆಲ್ಲವಕ್ಕೆ ರಾಜ್ಯ ಸರ್ಕಾರ ಪೊಲೀಸ್ ಪೊಲೀಸ್ ವ್ಯವಸ್ಥೆ ಏನಾಗಿದೆ ಅಂದರೆ ನಿರ್ಲಿಪ್ತ ಆಗಿದೆ. ಪೊಲೀಸ್ ಇಲಾಖೆ ಏನನ್ನ ಇದ್ರ ಬಗ್ಗೆ ಅವರು ಸರಿಯಾದ ಕ್ರಮ ತಗೊಂಡು ತಗೊಂಡಿದ್ದೇ ಆಗಿದ್ದಲ್ಲಿ ಇಂಥ ಘಟನೆ ನಡೀತಾ ಇರಲಿಲ್ಲ. ಎಲ್ಲದಕ್ಕೂ ನೀವು ಅವ್ರು ಏನು ಮಾಡ್ತಾರಂದರೆ ರಾಜಕಾರಣಿಗಳು ಏನಾದರೂ ಮಾತಾಡಿದ್ರೆ ಅದ್ರ ಬಗ್ಗೆ ಎಫ್ ಐ ಆರ್ ಹಾಕ್ತಾರೆ, ಇಂಥ ಘಟನೆಗಳ ಬಗ್ಗೆ ಆ್ಯಕ್ಷನ್ ತಗೊಳ್ಳಲ್ಲ, ಅರೆಸ್ಟ್ ಮಾಡಲ್ಲ. ನಾವಾಗಿ ಹೋರಾಟ ಮಾಡಿದ್ಮೇಲೆ ನಿನ್ನೆ ರಾತ್ರಿ ನಮ್ಮ ಸಂಘ ಕಾರ್ಯಕರ್ತರೆಲ್ಲ ಹೋರಾಟ ಮಾಡಿದ್ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಆಗ್ತಕ್ಕಂಥ ಕೆಲಸ ನಡೆದಿದೆ.
ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.